ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಅರೇಬಿಯನ್ ಸಮುದ್ರದ ಅಲೆಗಳ ಮಧ್ಯೆ ಕೆಲವು ಡೈವರ್ಗಳು ಸಮುದ್ರಕ್ಕೆ ಇಳಿದರು. ಅವರ ಗುರಿ ಸಮುದ್ರದ ಆಳದಲ್ಲಿ ಏನೋ ಅಸಾಧಾರಣವಾದದ್ದನ್ನು ಹುಡುಕುವುದು. ಮೈಲುಗಳಷ್ಟು ಆಳಕ್ಕೆ ಇಳಿದಾಗ ಅವರ ಕಣ್ಣಿನಲ್ಲಿ ಕುದಿಯುವಂತಹ ದೃಶ್ಯ ಕಂಡಿತು. ಸಮುದ್ರದ ಅಡಿಯಲ್ಲಿ ಸಂಪೂರ್ಣ ನಗರ. ಹೌದು ಸ್ನೇಹಿತರೆ, ಎತ್ತರದ ಗೋಡೆಗಳು, ಸರಾಗವಾಗಿ ಹರಿಯುವ ರಸ್ತೆಗಳು, ಶಿಲ್ಪಕಲೆಯ ಮಿಂಚು ತೋರಿಸುವ ಪ್ರತಿಮೆಗಳು, ಅರಮನೆಗಳು, ನೂರು ಶತಮಾನಗಳ ಹಿಂದೆಯೇ ನಿರ್ಮಿಸಲಾದಂತೆ ಕಾಣುವ ಉತ್ತಮ ಯೋಜಿತ ನಗರ. ಅವರು ಕಲ್ಲಿನ ಮಾದರಿಗಳನ್ನು ತೆಗೆದು ಪರಿಶೀಲಿಸಿದಾಗ ಅದು ಮಹಾಭಾರತ ಯುಗದ ಕಾಲದವು ಎಂದು ಕಂಡುಬಂದಿತು. ಅದು ಪುರಾಣಗಳಲ್ಲಿ ವರ್ಣಿಸಲಾದ ಶ್ರೀಕೃಷ್ಣನ ನಗರ ದ್ವಾರಕಾ ಎಂಬುದು ಸ್ಪಷ್ಟವಾಯಿತು. ದ್ವಾರಕೆಯ ಜನನ. ಇಂದಿನ ಗುಜರಾತ್ನ ಜಾಮ್ನಗರ ಜಿಲ್ಲೆಯ ಸಮುದ್ರ ತೀರದಲ್ಲಿ ಇರುವ ದ್ವಾರಕಾ ವಿಷ್ಣುವಿನ ನಾಲ್ಕು ಧಾಮಗಳಲ್ಲಿ ಒಂದು. ಪ್ರತಿ ವರ್ಷ ಸಾವಿರಾರು ಭಕ್ತರು ಶ್ರೀಕೃಷ್ಣನ ದರ್ಶನಕ್ಕಾಗಿ ಇಲ್ಲಿ ಬರುತ್ತಾರೆ. ಭಾಗವತ ಪುರಾಣದ ಪ್ರಕಾರ ಕಂಸನ ವಧೆಯ ನಂತರ ಶ್ರೀಕೃಷ್ಣನು ಯಾದವ ವಂಶದೊಂದಿಗೆ ಮಥುರಾದಲ್ಲಿ ವಾಸಿಸುತ್ತಿದ್ದನು. ಆದರೆ ಕಂಸನ ಮಾವ ಜರಾಸಂಧನು ತನ್ನ ಸೋದರ ಮಗನ ಮರಣದಿಂದ ಕೋಪಗೊಂಡು ಮಥುರಾ ಮೇಲೆ ಹದಿನೇಳು ಬಾರಿ ದಾಳಿ ಮಾಡಿದನು. ನಿರಂತರ ದಾಳಿಯಿಂದ ಬಳಲಿದ ಶ್ರೀಕೃಷ್ಣನು ಹೊಸ ನಗರವನ್ನು ನಿರ್ಮಿಸಲು ನಿರ್ಧರಿಸಿದನು. ಅದು ಸಮುದ್ರದ ಮಧ್ಯೆಯೇ ಇರಬೇಕೆಂದು ತೀರ್ಮಾನಿಸಿದನು. ಅದಕ್ಕಾಗಿ ಸಮುದ್ರ ದೇವನನ್ನು ಪ್ರಾರ್ಥಿಸಿದಾಗ ಸಮುದ್ರ ದೇವನು ಸಂತೋಷಗೊಂಡು ಹನ್ನೆರಡು ಯೋಜನೆಯಷ್ಟು ಭೂಮಿ ನೀಡಿದನು. ಈ ಭೂಮಿಯಲ್ಲಿ ವಿಶ್ವಕರ್ಮನು ನಿರ್ಮಿಸಿದ ದ್ವಾರಕಾ ನಗರದ ಚಿನ್ನದ ಅರಮನೆಗಳು, ವಿಶಾಲ ಬಾಗಿಲುಗಳು, ಉದ್ಯಾನವನಗಳು, ಸರೋವರಗಳು, ಸುಂದರ ಬೀದಿಗಳೊಂದಿಗೆ ಆಧುನಿಕ ನಗರಕ್ಕೂ ಮೀರಿದ ಯೋಜನೆಯಾಗಿತ್ತು. ನಗರದ ಹೃದಯದಲ್ಲಿ ಶ್ರೀಕೃಷ್ಣನ ಅರಮನೆ. ಮಥುರಾದಿಂದ ಯಾದವ ವಂಶವನ್ನು ತನ್ನ ಯೋಗ ಶಕ್ತಿಯಿಂದ ಇಲ್ಲಿಗೆ ಕರೆತಂದು ಶ್ರೀಕೃಷ್ಣನು ದ್ವಾರಕೆಯಲ್ಲಿ ನೆಲೆಸಿದನು. ಮಹಾಭಾರತ ಮತ್ತು ಶಾಪ. ಕಾಲ ಕಳೆದಂತೆ ಮಹಾಭಾರತ ಯುದ್ಧ ಪ್ರಾರಂಭವಾಯಿತು. ಅರ್ಜುನನ ಸಾರಥಿಯಾಗಿ ಶ್ರೀಕೃಷ್ಣನು ಪಾಂಡವರಿಗೆ ಜಯ ತಂದುಕೊಟ್ಟನು. ಆದರೆ ಕೌರವರ ತಾಯಿ ಗಾಂಧಾರಿ ತನ್ನ ಪುತ್ರರ ಮರಣಕ್ಕೆ ಶ್ರೀಕೃಷ್ಣನೇ ಕಾರಣ ಎಂದು ಶಪಿಸಿ ಮೂವತ್ತಾರು ವರ್ಷಗಳ ನಂತರ ನಿನ್ನ ವಂಶವು ನಾಶವಾಗಲಿ ಎಂದು ಶಾಪ ನೀಡಿದಳು.
ಇದರ ಜೊತೆಗೆ ಮತ್ತೊಂದು ಶಾಪ. ದ್ವಾರಕೆಯ ಸಮೀಪದ ಪವಿತ್ರ ಸ್ಥಳಕ್ಕೆ ಬಂದ ಸಂತರನ್ನು ಶ್ರೀಕೃಷ್ಣನ ಪುತ್ರ ಸಾಂಬನು ತಮಾಷೆ ಮಾಡಿದಾಗ ಸಂತರ ಶಾಪದಿಂದ ಸಾಂಬನ ಹೊಟ್ಟೆಯಲ್ಲಿ ಕಬ್ಬಿಣದ ಕೀಟ ರೂಪುಗೊಂಡಿತು. ಈ ಕಬ್ಬಿಣವೇ ನಂತರ ಯಾದವ ವಂಶದ ನಾಶದ ಆಯುಧವಾಯಿತು. ವಂಶನಾಶ ಮತ್ತು ಶ್ರೀಕೃಷ್ಣನ ನಿರ್ಗಮನ. ಮೂವತ್ತಾರು ವರ್ಷಗಳ ನಂತರ ಗಾಂಧಾರಿಯ ಶಾಪ ಈಡೇರಿತು. ಮದ್ಯಪಾನದಲ್ಲಿ ಮುಳುಗಿದ ಯಾದವರು ಪರಸ್ಪರ ಹೊಡೆದಾಡಿಕೊಂಡು ಒಬ್ಬರನ್ನೊಬ್ಬರು ಕೊಂದು ಹಾಕಿದರು. ಬಲರಾಮನು ಭೂಮಿಯನ್ನು ತೊರೆದನು. ಶ್ರೀಕೃಷ್ಣನು ಅರಳಿ ಮರದ ಕೆಳಗೆ ಕುಳಿತಿದ್ದಾಗ ಜರ ಎಂಬ ಬೇಟೆಗಾರನು ಅವನನ್ನು ಜಿಂಕೆ ಎಂದು ಭಾವಿಸಿ ಬಾಣ ಹಾರಿಸಿದನು. ಆ ಬಾಣವೇ ಸಾಂಬನ ಕಬ್ಬಿಣದಿಂದ ಮಾಡಿದ ವಿಷಕಾರಿ ಆಯುಧವಾಗಿತ್ತು. ಈ ದೇಹವನ್ನು ತೊರೆದು ಶ್ರೀಕೃಷ್ಣನು ತನ್ನ ದಿವ್ಯ ಲೋಕಕ್ಕೆ ತೆರಳಿದನು. ದ್ವಾರಕೆಯ ಮುಳುಗು. ಅರ್ಜುನನು ದ್ವಾರಕೆಗೆ ಬಂದು ನಗರ ಬೆಂಕಿಯಲ್ಲಿ ಉರಿಯುತ್ತಿದ್ದಾಗ ಮಹಿಳೆಯರು ಮತ್ತು ಮಕ್ಕಳನ್ನು ಸುರಕ್ಷಿತವಾಗಿ ಹೊರತೆಗೆದನು. ನಗರ ಖಾಲಿಯಾಗುತ್ತಿದ್ದಂತೆಯೇ ಅಲೆಗಳು ಬಂದು ಕ್ಷಣಾರ್ಧದಲ್ಲಿ ದ್ವಾರಕೆಯನ್ನು ಸಮುದ್ರದ ಆಳಕ್ಕೆ ತೆಗೆದುಕೊಂಡವು. ಪುರಾತತ್ವದ ಪತ್ತೆಗಳು. ಶತಮಾನಗಳವರೆಗೆ ದ್ವಾರಕೆಯ ಕಥೆಯನ್ನು ಪುರಾಣ ಎಂದು ನಿರ್ಲಕ್ಷಿಸಲಾಯಿತು. ಆದರೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಬೇಟ್ ದ್ವಾರಕೆಯಲ್ಲಿನ ಅವಶೇಷಗಳ ಹುಡುಕಾಟ ಆರಂಭವಾಯಿತು. ಸಾವಿರದ ಒಂಬೈನೂರ ಎಂಬತ್ತ ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೂ ಡಾಕ್ಟರ್ ಎಸ್ ಆರ್ ರಾವ್ ಮತ್ತು ಅವರ ತಂಡ ಸಮುದ್ರದಡಿ ದ್ವಾರಕೆಯ ಗೋಡೆಗಳು, ಕಂಬಗಳು, ನೀರಾವರಿ ವ್ಯವಸ್ಥೆ, ಬಂದರುಗಳನ್ನು ಪತ್ತೆ ಹಚ್ಚಿದರು. ಕಾರ್ಬನ್ ಡೇಟಿಂಗ್ ಪ್ರಕಾರ ಈ ಕಲ್ಲುಗಳು ಮಹಾಭಾರತದ ಕಾಲಕ್ಕೆ ಸಮೀಪವಾಗಿದ್ದವು. ಈ ಪ್ರದೇಶವು ನಿಖರವಾಗಿ ಹನ್ನೆರಡು ಯೋಜನೆಯನ್ನು ಪುರಾಣದಲ್ಲಿ ಉಲ್ಲೇಖಿಸಿದಷ್ಟೇ ಹೊಂದಿತ್ತು. ಅಲ್ಲದೆ ಅನೇಕ ನೌಕಾಗಡಿ ಪತ್ತೆಯಾದವು. ದ್ವಾರಕೆಯು ಪ್ರಾಚೀನ ಬಂದರು ಮತ್ತು ವಾಣಿಜ್ಯ ಕೇಂದ್ರವಾಗಿತ್ತು ಎಂಬುದಕ್ಕೆ ಇದೇ ಪುರಾವೆ. ಸತ್ಯವೇ ಅಥವಾ ಪುರಾಣವೇ? ಇಂದಿಗೂ ಅನೇಕ ಉತ್ಖನನಗಳು ನಡೆಯುತ್ತಿವೆ. ವಿಜ್ಞಾನಿಗಳು ಹೇಳುವಂತೆ ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆ ಭೂಮಿ ಸಮುದ್ರದ ಮೇಲ್ಮೈಯಲ್ಲಿತ್ತು. ನಂತರ ಸಮುದ್ರ ಮಟ್ಟ ಏರಿಕೆಯಿಂದ ಮುಳುಗಿತು. ಆದರೆ ಮಹಾಭಾರತದಲ್ಲಿ ಅರ್ಜುನನ ಕಣ್ಣೆದುರೇ ಅಲೆಗಳು ಬಂದು ದ್ವಾರಕೆಯನ್ನು ಕ್ಷಣ ಮಾತ್ರದಲ್ಲಿ ಮುಳುಗಿಸಿದವು ಎಂದು ವರ್ಣಿಸಲಾಗಿದೆ. ದ್ವಾರಕೆಯ ಕತೆ ಕೇವಲ ಭಕ್ತಿಗೆ ಮಾತ್ರವಲ್ಲ, ಇದು ಇತಿಹಾಸ, ಪುರಾತತ್ವ ಮತ್ತು ನಿಗೂಢತೆಯ ಸಂಯೋಜನೆ. ನಿಮ್ಮ ಮನಸ್ಸಿಗೆ ಇದು ಸ್ಪಂದಿಸಿದರೆ ಜೈ ಶ್ರೀ ಕೃಷ್ಣ ಎಂದು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ. ಮತ್ತು ಇನ್ನಷ್ಟು ಕೇಳಿರದ ಹೇಳದ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.